ಏನು ಈ ದಿನ ಗುರು ಪೌರ್ಣಮಿ, ಈ ದಿನ ನಮಗೆ ವಿದ್ಯೆ ಬುದ್ಧಿ ಕಲಿಸ್ಕೊಟ್ಟಂತ ಎಲ್ಲಾ ಗುರುಗಳಿಗೂ ಹಾಗೂ ಸೃಷ್ಟಿ ಏನಂತ ತೋರಿಸಿದಂತ ದೊಡ್ಡ ಗುರುಗಳಿಗೂ ಎಲ್ರಿಗೂ ಈ ಗುರು ಪೌರ್ಣಮಿದ ಶುಭಾಶಯಗಳು ಕೋರ್ತಾ, ಏನಿವತ್ತು ತಾತಿಪಾಳ್ಯ ಯುವಕರ ಬಳಗದಿಂದ ಏನು ಈ ಒಂದು ಅನ್ನದಾನ ಕಾರ್ಯಕ್ರಮ ಹಮ್ಮಿಕೊಂಡಿದೀವೋ, ಇದು ಪ್ರತಿ ವರ್ಷ ಮಾಡುವಂತ ಕಾರ್ಯಕ್ರಮ ಇದು. ಭಗವಂತ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ನಮಗೆ ಮುಂದಿನ ದಿನಗಳಲ್ಲಿ ಇದೇ ರೀತಿ ಪ್ರಸಾದ ವಿನಿಯೋಗ ಮಾಡೋ ತರ ನಮ್ಗೆ ಶಕ್ತಿ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಆ ಮಹಾನ್ ಭಾವರಾದಂತ ಕೈವಾರ ತಾತಯ್ಯನವರನ್ನ ಕೇಳ್ಕೊತಾ ಇದ್ದೀವಿ. ಇಷ್ಟು ಕಾರ್ಯಕ್ರಮ ನಡೆಯೋದಕ್ಕೆ ಮೂಲ ಕಾರಣ ತುಂಬಾ ಕಷ್ಟಪಟ್ಟು ಆರ್ಥಿಕವಾಗಿ ಹಾಗೂ ಶ್ರಮದಲ್ಲಿ ಎಲ್ಲದರಲ್ಲೂ ಕಷ್ಟಪಟ್ಟಿರುವಂತ ನಮ್ಮ ಮುರಳಿ ಅವರಿಗೆ ಈ ಇದರಲ್ಲಿ ಆ ಕೈವಾರ ತಾತಯ್ಯನ ಆಶೀರ್ವಾದ ಬರಬೇಕು ಅಂತ, ಕೊಡ್ಬೇಕು ಅಂತ ಬಯಸ್ತೀನಿ. ಮುರಳಿನೇ ಅಂತಲ್ಲ, ಈಗ ನಮ್ಮ ಮಾಜಿ ಪುರಸಭೆ ಸದಸ್ಯರಾದಂತ ಸತೀಶ್ ಕುಮಾರ್ ಅವರಾಗ್ಲಿ, ನಮ್ಮ ಉಮಾಶಂಕರ್ ನಾಯ್ಡು ಆಗ್ಲಿ, ಎಲ್ಲ ಒಬ್ರು ಒಬ್ರು ಹೆಸರು ಹೇಳೋದಲ್ಲ, ಎಲ್ಲರೂ ಪ್ರತಿಯೊಬ್ರು ಒಂದೊಂದು ಕೈ ಹಾಕಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅಲ್ಲದೆ ನಮ್ಮ ನಮ್ಮ ರಘುಪತಿ ಆಗಿರ್ಬೋದು, ನಮ್ಮ ನಾಗೇಶ್ ಆಗಿರ್ಬೋದು, ಇವರೆಲ್ಲ ನಮಗ್ ಬಂದು ಸಹಕಾರ ನೀಡಿ ಈ ಪ್ರಸಾದ ಹಂಚೋದ್ರಲ್ಲಿ ನಮ್ಗೆ ತುಂಬಾ ಸಹಾಯ ಮಾಡಿದ್ರು. ಈ ಗುರುಪೂರ್ಣಿಮೆ ದಿನ ಎಲ್ರಿಗೂ, ಪ್ರತಿಯೊಬ್ಬರಿಗೂ ಆ ಮಹಾನ್ ಭಾವರ ಕೃಪೆ ಇರಬೇಕು. ಶ್ರೀ ಯತೀಂದ್ರದ ಯೋಗಿ ನಾರಾಯಣ ತಾತಯ್ಯನವರ ಆಶೀರ್ವಾದ ಪ್ರತಿಯೊಬ್ಬರಿಗೂ ಸಿಗ್ಬೇಕು. ಎಲ್ಲರೂ ಅನ್ಕೊಂತಾರೆ ಕೈವಾರ ತಾತ ಅಂದ್ರೆ ಒಂದು ಸಮುದಾಯಕ್ಕೆ ಸೇರಿದವರು ಅಂತಲ್ಲ, ಅಲ್ಲ, ತಪ್ಪದು. ಮಹಾನುಭಾವರು ಎಲ್ಲಾ ಸಮುದಾಯಕ್ಕೂ ಅವರು ಒಂಥರ ದೇವರಿದ್ದಂಗೆ, ದೇವರೇ ಅವರು. ಅವ್ರ ಆಶೀರ್ವಾದ ಎಲ್ಲರ ಮೇಲೆ ಇರಬೇಕು. ಅವ್ರ ಕೃಪಾ ಕಟಾಕ್ಷ ಇದ್ರೆ ಎಲ್ಲೋದ್ರೂ ಜಯ ಸಿಗತ್ತೆ ಅಂತ ಈ ಸಂದರ್ಭದಲ್ಲಿ ಬಯಸ್ತಾ ಈ ನಾನು ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ತಾತನವರ 3 ದಿನಗಳ ಪ್ರಯುಕ್ತ ಮುಳಬಾಗಿಲಿನಲ್ಲಿ ತಾತಿಪಾಳ್ಯದ ಶ್ರೀ ಸೌಂದರ್ಯ ಪ್ಯಾರಡೈಸ್ ಮುಂಭಾಗ DVG circle ಮುಂದೆ ಯೋಗಿ ನಾರಾಯಣ ತಾತೆಯವರ ಕೃಪೆಯಿಂದ ಪ್ರಸಾದ ವಿನಿಯೋಗ ಹಾಗೂ ಪೂಜೆ ಎಲ್ಲ ನೆರವೇರಿಸಿದ್ದಾರೆ. ಅದಕ್ಕೆ ಎಲ್ಲ ರೀತಿಯಲ್ಲಿ ಸಹಕಾರ ನೀಡಿದ ಮುರಳಿ ಅವರಿಗೂ, ಬಂಗಾರಿ ಮಂಜು ಅವರಿಗೂ, ಇನ್ನೂ ಅನೇಕ ವ್ಯಕ್ತಿಗಳಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಕಾರ್ಯಕ್ರಮಗಳನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಎಲ್ಲಾ ಕಡೆ ಮಾಡಬೇಕು ಅನ್ನೋದು ನಮ್ಮ ಆಶಯ, ಅಭಿಪ್ರಾಯ. ಇದನ್ನ ನಮ್ಮ ಬಲಿಜ ನಾಯಕರುಗಳು ಮತ್ತು ಅದಕ್ಕೆ ಸಹಕಾರ ನೀಡುವ ಇನ್ನ ಅನೇಕ ವ್ಯಕ್ತಿಗಳು.
ವಿನಂತಿಸ್ಕೊಳ್ಳೋದ ಈ ನಾಲ್ಕು ಮಾತುಗಳು ಮಾತಾಡೋದಕ್ಕೆ ಅವಕಾಶ ನೀಡಿದಂತ ಮುರಳಿ ಅವ್ರಿಗೂ, ಬಂಗಾರಿ ಮಂಜು ಅವ್ರಿಗೂ, ಇನ್ನ ಇಲ್ಲಿನ ಸೇರಿರುವ ನಮ್ಮ ಗೆಳೆಯರಿಗೆಲ್ರಿಗೂ ಧನ್ಯವಾದಗಳು ತಿಳಿಸ್ತಾ, ಇಡೀ ಯೋಗಿ ನಾರಾಯಣ ಗುರೂಜಿಗಳ ಗುರುಗಳ ಆಶೀರ್ವಾದ ಎಲ್ರಿಗೂ ಸಿಗಲಿ, ಎಲ್ರೂ ಅವರ ಹಿತಾಸಕ್ತಿ ಅಂತ ನಡೆದುಕೊಂಡು ಹೋಗ್ಲಿ ಅಂತ ನಾನು ಹಾರೈಸ್ತಾ ಇದ್ದೇನೆ. ನಮಸ್ಕಾರ.
ಮುಳಬಾಗಲ್ ತಾಲೂಕು ವಾರ್ಡ್ ನಂಬರ್ 1 ಇದೇ ಭಾಗದ ವಾರ್ಡ್ ನಂಬರ್ 1 ಎಲ್ಲ ನಾವೆಲ್ಲ ಮಕ್ಕಳೆಲ್ಲ ಸೇರಿ ದೊಡ್ಡವರಾಗ್ಬೋದು, ಹಿರಿಯರಾಗ್ಬೋದು, ಚಿಕ್ಕವರಾಗ್ಬೋದು, ಎಲ್ಲರೂ ನಮಗೆ ಸಹಕರಿಸಿ ನಮ್ಮ ಈ ಪ್ರಕರಣದ ಜಯಂತಿ ಮಾಡ್ಬೇಕು.
ಅನ್ಕೊಂಡಿದ್ವಿ. ಅನ್ಕೊಂಡಿದ ತಕ್ಷಣ ನಾವು ಯಾರನ್ನೇ ಕೇಳಿದ್ರು ಏನು ಬಯಸ್ದೆ ನೀನ್ ಏನ್ ಬೇಕೋ ಮಾಡಪ್ಪ, ನಿಮ್ಗೆಲ್ಲ ಸಹಕಾರ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ನಮ್ಗೆ ಜನಗಳೆಲ್ಲ ಆಶ್ವಾಸನೆ ಕೊಟ್ಟಿದ್ದಾರೆ. ಅವರೆಲ್ಲರೂ ನಾಲ್ಕು ಜನ ನಾಲ್ಕು ನಾಲ್ಕು ಕೈ ಹಾಕಿದ್ವಿ, ಎಲ್ರದ್ದು ಇದೆ. ಅದ್ರಲ್ಲಿ ನಾವು ಸ್ವಲ್ಪ ನಮ್ ಸ್ವಲ್ಪ ಶ್ರಮ ಜಾಸ್ತಿ ಇದೆ. ಆ ಭಗವಂತನ ಆಶೀರ್ವಾದ ನಮಗೂ ಬೇಕು, ಎಲ್ರಿಗೂ ಬೇಕು ಅಂತ ಈ ಒಂದ್ ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ.